Hello hi friends, welcome to my cooking channel. ನಾನಿವತ್ತು ಮಾವಿನ ಹಣ್ಣಿನ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ನಾವು ಮನೆಯಲ್ಲಿ ಯಾವ ರೀತಿಯಲ್ಲಿ ಮಾಡ್ತೇವೆ ನಾನು ನಿಮಗೆ ಆ ರೀತಿ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾನು ಯಾವುದೆಲ್ಲ ಇನ್ಕ್ರೀ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೇನೆ ಅಂತ ಹೇಳ್ತೇನೆ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡು ನಾನು ಒಂದು ಮಾವಿನ ಹಣ್ಣಿನ ಚಟ್ನಿಯನ್ನು ಮಾಡಿದ್ದೇನೆ. ಇದಕ್ಕೋಸ್ಕರ ನೋಡಿ ನಾನು ಈ ರೀತಿ ಮಾಡ್ತಾ ಇದ್ದೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಅದಕ್ಕೋಸ್ಕರ ನಾನು ಐದು ಬ್ಯಾಡಗಿ ಮೆಣಸನ್ನು ಈ ರೀತಿ ಗ್ಯಾಸ್ನಲ್ಲಿ ಸುಟ್ಟು ತೆಗೆದಿಟ್ಕೊಳ್ತೇನೆ. ಈ ರೀತಿ ಯಾಕೆ ಮಾಡೋದಂದರೆ, ಗ್ಯಾಸ್ನಿಂದ ಅಂದರೆ ಸುಟ್ಟ ಮೆಣಸಿನಿಂದ ನಾವು ಚಟ್ನಿಯನ್ನು ತಯಾರಿಸಿದರೆ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ, ಮತ್ತೊಂದು ಡಿಫ್ರೆಂಟ್ ಫ್ಲೇವರ್ ಕೊಡ್ತದೆ. ನೋಡಿ, ಈ ರೀತಿ ಸ್ಲೈಸ್ ಆಗಿ ಅಂದರೆ ಮೆಲ್ಲನೆ ನಾವು ಗ್ಯಾಸಿದ್ದು ಲೋ ಫ್ಲೇಮಲ್ಲಿಟ್ಟು ಈ ರೀತಿ ಮೆಣಸನ್ನು ಸ್ವಲ್ಪ ಸುಟ್ಟರೆ ಸಾಕು. ಮತ್ತು ನಾನು ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೇನೆ ಅಂತ ಬನ್ನಿ ನೋಡುವ. ನೋಡಿ, ಇದಕ್ಕೋಸ್ಕರ ಒಂದು ಗ್ರೀನ್ ಚಿಲ್ಲಿ, ನಂತರ ಐದು ಸುಟ್ಟಂತಹ ಬ್ಯಾಡಗಿ ಮೆಣಸು, ಜಾಸ್ತಿ ಖಾರ ಬೇಡ ಅಂತ, ನಂತರ ಒಂದು ಅರ್ಧದಷ್ಟು ಈರುಳ್ಳಿ ಮತ್ತು ಒಂದು ಗೋಲಿ ಆಕಾರದ ಹುಣಸೆಹಣ್ಣು. ನಂತರ ನೋಡಿ, ಒಂದು ಅರ್ಧ ಭಾಗದಷ್ಟು ನಾನು ಮಾವಿನ ಹಣ್ಣನ್ನು ತೊಗೊಂಡಿದ್ದೇನೆ. ನಂತರ ಇದಕ್ಕೆ ಒಂದು ಕಪ್ನಷ್ಟು ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೇನೆ. ಒಂದು ಹೋಳಿನಷ್ಟು ಅನ್ನು ನಾನು ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ನಂತರ ಒಂದು ಮಿಕ್ಸಿ ಜಾರಿಗೆ ಮೊದಲು ನಾವು ಒಣ ಕೊಬ್ಬರಿಯನ್ನು ಹಾಕಿ ಅದನ್ನು ಹುಡಿ ಮಾಡುವ, ನೀರು ಹಾಕದೆ, ಇಲ್ಲದ್ರೆ ಅದು ಗ್ರೈಂಡ್ ಆಗೋದಿಲ್ಲ. ನಂತರ ಇದಕ್ಕೆ ನೋಡಿ ಅರ್ಧದಷ್ಟು ಮಾವಿನ ಹಣ್ಣು, ನಂತರ ನಾವು ಗ್ಯಾಸ್ನಲ್ಲಿ ಸುಟ್ಟು ತೆಗೆದಿಟ್ಕೊಂಡಂತಹ ಒಣಮೆಣಸು, ಗೋಲಿ ಆಕಾರದ ಹುಣಸೆಹಣ್ಣು, ಒಂದು ಗ್ರೀನ್ ಚಿಲ್ಲಿ, ನಂತರ ಒಂದು ಅರ್ಧ ಈರುಳ್ಳಿ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೇನೆ ಮಾವಿನ ಹಣ್ಣಿನ ಚಟ್ನಿಯನ್ನು ಮಾಡಲಿಕ್ಕೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಬುವ. ನೈಸಾಗಿ ರುಬ್ಬುವುದು ಬೇಡ, ನೋಡಿ ತರಿ ತರಿಯಾಗಿ ರುಬ್ಬುವ. ನೋಡಿ, ಈ ರೀತಿ ಟೆಕ್ಸ್ಚರ್ ಬಂದರೆ ಸಾಕು. ನೋಡಿ, ಅದರಲ್ಲಿ ನೋಡಿ ಸುಟ್ಟ ಮೆಣಸಂತಹ ಚಿಲ್ಲಿ ಫ್ಲೇಕ್ಸ್ ಕಾಣಲಿಕ್ಕೆ ಸಿಗಬೇಕು, ಅಷ್ಟು ತರಿ ತರಿಯಾಗಿ ರುಬ್ಬಿದರೆ ಸಾಕು. ಬೊಂಬಾಟಾಗಿರುವಂತಹ ಮಾವಿನ ಚಟ್ನಿ ಈಗ ರೆಡಿ ಇದೆ. ನಾನು ಮಾಡಿದಂತಹ ಸುಟ್ಟ ಮೆಣಸಿನಿಂದ ಮಾಡಿದಂತಹ ಮಾವಿನ ಹಣ್ಣಿನ ಚಟ್ನಿ ನಿಮಗೆ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.